ನಮ್ಮ ವರ್ಕರು ಮಂಜುಳಾ ಅವ್ರದ್ದು ಕತೆ ನೋಡಿ, ಫೋನ್ ಆನ್ ಮಾಡಿಕೊಂಡು ಸೀರಿಯಲ್ ನೋಡಿಕೊಂಡು ಆರಾಮಾಗಿ ಬಟ್ಟೆ ಹೊಲಿತಾ ಇದ್ದಾರೆ. ಅಂದರೆ ಇವತ್ತು ಇನ್ನೊಬ್ಬರು ಬಟ್ಟೆ ಹೊಲಿಯೋರು ಬಂದಿಲ್ಲ, ಅವ್ರ ಪಾರ್ಟ್ನರು. ಅದಕ್ಕೋಸ್ಕರ ನನ್ನ ಜೊತೆ ಮಾತಾಡಿದ್ಬಿಟ್ಟು ನಾನು ಸ್ವಲ್ಪ ಬ್ಯುಸಿ ಇರ್ತೀನಲ್ವ, ಅದಕ್ಕೋಸ್ಕರ ಸೀರಿಯಲ್ ನೋಡ್ತವ್ರೆ.
ಮೇಡಮ್, ಫೋನ್ ಆಫ್ ಮಾಡಿ ಬಟ್ಟೆ ಹೊಲೀರಿ. ಆಶಾ ಇಲ್ಲ ಅಂತ ಹೇಳಿ ಇವಳ ಜೊತೆ ಏನು ಮಾತಾಡೋದು? ಸೀರಿಯಲ್ ನೋಡ್ಕೊಂಡು ಕುತ್ಕೊಬಿಡೋಣ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೀನಿ, ಬಟ್ ತುಂಬಾ ಬ್ಯುಸಿ ಇದ್ದೀನಿ. ಒಂದು ವೀಕ್ ಮೇಲಾಯಿತು, 7-8 ಡೇಸ್ ಆಗಿರಬೇಕು ನಾನು ವಿಡಿಯೋ ಹಾಕಿ. ಲಾಸ್ಟ್ ನಾನು ದೀಪಾವಳಿ ಹಬ್ಬದ ಪೂಜೆ ಮಾಡಿದ್ದು ಲಾಸ್ಟ್ ವಿಡಿಯೋ ಹಾಕಿದ್ದು. ಅದು ಆದಮೇಲೆ ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕೆ ಅಂದರೆ ತುಂಬಾ ಬ್ಯುಸಿ ಇದ್ದೀನಿ. ಬ್ಯುಸಿ ಅಂದರೆ ಎಕ್ಸ್ಪ್ಲೈನ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಬ್ಯುಸಿ ಇದ್ದೀನಿ. ಬಟ್ಟೆಗಳು, ಮದುವೆ ಬಟ್ಟೆಗಳು ರೆಡಿ ಮಾಡ್ತಾಯಿದ್ದೀವಿ. ಅಂದರೆ ಅಟ್ ಎ ಟೈಮ್ ಒಂದೇ ಟೈಮಲ್ಲಿ 4 ಮದುವೆದು ಒಂದೇ ಟೈಮಿಗೆ ಬಂದುಬಿಟ್ಟಿದೆ ಮದುವೆ. ಹಾಗಾಗಿ ಅವ್ರದ್ದು ಎಲ್ಲನೂ ರೆಡಿ ಮಾಡಬೇಕು. ಈಗ ನೋಡಿ, ನಾಳೆ 15 ಅಲ್ವಾ, 15ಕ್ಕೊಂದು ಮದುವೆದು ಕೊಡಬೇಕು, 18ಕ್ಕೊಂದು ಮದುವೆದು ಕೊಡಬೇಕು, 20ಕ್ಕೊಂದು ಮದುವೆದು ಕೊಡಬೇಕು, 22ಕ್ಕೊಂದು ಮದುವೆದು ಕೊಡಬೇಕು. ಅದ್ರ ಜೊತೆಗೆ ಮೊನ್ನೆ ಒಬ್ಬರು HALಲಿಂದ ಒಬ್ಬರು ಬಂದಿದ್ದರು ಕಸ್ಟಮರು. ಅಂದರೆ ಅವರು ಲೊಕೇಶನ್ ಕಳಿಸಿ ಅಂತ ನನಗೆ ಫೋನ್ ಮಾಡಿದರು, ಮೆಜೆಸ್ಟಿಕ್ಕಿಂದ ಬರಬೇಕು ಅಂತ. ಅವ್ರು ಯಾವಾಗಲೋ ಬರ್ತಾರೆ, ಇವಾಗ ಸುಮ್ಮನೆ ಲೊಕೇಶನ್ ಕೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡು ಕಳಿಸ್ಬಿಟ್ಟೆ. ಬಟ್ ಅವ್ರು ಬಂದುಬಿಟ್ರು, ಅಷ್ಟು ದೂರದಿಂದ ಬಂದುಬಿಟ್ರು. ಬಟ್ ಬೇಡ ಅನ್ನೋಂಗಿಲ್ಲ, ಏನಿಲ್ಲ. ಅವ್ರದ್ದು ಒಂದು 6-7 ಬ್ಲೌಸ್ ಇದೆ, ಅವ್ರದ್ದು ಕೂಡ ನಾನು ತೊಗೊಂಡ್ಬಿಟ್ಟಿದ್ದೀನಿ. ಅವ್ರಿಗೂ ಕೂಡ 22ಗೆ ಕೊಡಬೇಕು. ಅವರು ಮದುವೆಗೆ ಹೋಗೋರು ಒಟ್ಟಿನಲ್ಲಿ. ತುಂಬ ಬ್ಯುಸಿ ಇದ್ದೀನಿ, ಹಾಗಾಗಿ ಟೆನ್ಷನ್ಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಇದೇ ಟೈಮಲ್ಲಿ ಮಂಜುಳಾ ಅವರು ಮೊನ್ನೆ ಊರಿಗೆ ಹೋದರು. ಯಾವಾಗಲೂ ಹೀಗೆ ಮಾಡ್ತಾರೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೂ ಅಷ್ಟೇ ಕೈ ಕೊಟ್ಟರು. ತುಂಬ ಬಟ್ಟೆ ಇತ್ತು, ಆಗಲೂ ಕೂಡ ತುಂಬಾ ಕೈ ಕೊಟ್ಬಿಟ್ರು. ನನಗೆ ತುಂಬ ಹಿಂಸೆ ಆಯಿತು ಆಗ. ಈಗ ನಾನು ಏನು ಅಂದ್ಕೊಂಡೆ, ಇವರು ಇಬ್ಬರೂ, ಇನ್ನೊಬ್ಬರು ಮನೇಲೇ ಸ್ಟಿಚ್ ಮಾಡ್ತಾರೆ, ಅಂಗಡಿಗೆ ಬರಲ್ಲ ಅವರು. ಓಕೆ, ಅವರು ಮಾಡ್ತಾಯಿದ್ದಾರೆ ಅವರು. ಈಗ ಇವರಿಬ್ಬರು ಶಾಪಲ್ಲಿ ಒಂದು ದಿನಕ್ಕೆ 10-11 ಬ್ಲೌಸು ಸ್ಟಿಚ್ ಮಾಡ್ತಾರೆ. ಅದ್ರ ಲೆಕ್ಕದಲ್ಲಿ ನಾನು ಹೌದಲ್ವ, ಒಂದೊಂದು ಡೈಲಿ ಒಂದೊಂದು 10 ಬ್ಲೌಸಸ್ಸು ರೆಡಿ ಆದ್ರೂ ಹೆಂಗೋ ಮ್ಯಾನೇಜ್ ಮಾಡ್ಬೋದು ಅಂತ ನಾನು ಅಂದ್ಕೊಂಡು ಬಟ್ಟೆ ತೊಗೊಬಿಟ್ಟಿದ್ದೀನಿ. ಬಟ್ ಇವಾಗ ಅವರು ಊರಿಗೆ ಹೋಗ್ಬಿಟ್ಟಿದ್ದಾರೆ.
ಹೆಂಗೆ ಮ್ಯಾನೇಜ್ ಮಾಡೋದು ಒಂದು ಗೊತ್ತಿಲ್ಲ. ಮಾಡ್ತಾಯಿದ್ದೀನಿ ಒಟ್ಟಿನಲ್ಲಿ, ಕಷ್ಟಪಟ್ಟಂತೂ ಮಾಡ್ತಾಯಿದ್ದೀನಿ. ವರ್ಕ್ಗಳು ಫಾಸ್ಟಾಗಿ ಆಗ್ತಿಲ್ಲ. ವರ್ಕ್ ಆದರೆ ಬೇಗ ಬೇಗ ಕೆಲಸ ಆಗುತ್ತೆ, ಬಟ್ ವರ್ಕು ಲೇಟಾಗಿ ಆಗ್ತಾಯಿದೆ. ಲೇಟಾಗಿ ಅಂದರೆ ಈ ಎಲ್ಲದೂ ಹೆವಿ ಸ್ಲೀವ್ಸ್ದು ಕಂಪ್ಯೂಟರ್ ಮಿಷಿನಲ್ಲಿ ಹಾಕೋದು, ಅದಕ್ಕೆ ಅದರದೇ ಆದ ಟೈಮಿಂಗ್ಸ್ ಬೇಕಲ್ವಾ, ಒಂದೊಂದೇ ಆಗೋದು ಡೈಲಿ. ಹಾಗಾಗಿ ಮಾಡ್ತಾಯಿದ್ದೀನಿ. ಇವಾಗೇನು ಕಟ್ ಮಾಡ್ತಾಯಿದ್ದೀನಿ, ಇದು ಸ್ಯಾರಿನಲ್ಲಿ ಲೆಹೆಂಗಾ ಮಾಡಿರೋದು. ಅದು ಎರಡು ಸೈಡಿಗೂ, ಈಗ ದುಪ್ಪಟ್ಟ ಅದು ತೋರಿಸಿದ್ದು, ಎರಡು ಸೈಡಿಗೂ ಕುಚ್ಚು ಹಾಕ್ಸಿದ್ದೀನಿ ಆ ಥರ. ಮುಂಚೆನೂ ಒಂದು ಅದೇ ಥರ ಮಾಡಿಕೊಟ್ಟಿದ್ದೆ, ಇವಾಗಲೂ ಅದೇ ಥರ ಮಾಡಿಕೊಟ್ಟಿರೋದು. ಅದರದ್ದೇ ಬ್ಲೌಸಿಗೆ ಈ ಥರ ವರ್ಕ್ ಮಾಡಿ ಸಿಂಪಲ್ ನೆಕ್ಕಿಗೆ ball chain, stone chain, ball chain ಹಾಕಿ ಮಾಡಿರೋದು. ಸ್ಲೀವಿಗೆ ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಫ್ಲವರ್ ಕೊಟ್ಟು ಮಾಡಿರೋದು. ಡಿಸೈನ್ ಕಳಿಸಿದ್ರು ಅವರೇ, ಅದೇ ಥರ ಮಾಡಿಕೊಟ್ಟಿದ್ದೀನಿ. ಬಟ್ ಹೆಂಗೋ ಒಟ್ನಲ್ಲಿ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ನಂದು ಕಟಿಂಗ್ ಮಾಡೋ ಕೆಲಸ ಅಷ್ಟೇ. ಕಟಿಂಗ್ ಮಾಡಿಕೊಟ್ರೆ ಇನ್ನೂ 10ಏನು ಜಾಸ್ತಿನೇ ಮಾಡ್ತಾರೆ. ನನಗೇ ಅಷ್ಟು ಮಾಡ್ತಾಯಿದ್ದೀನಿ ಕೆಪಾಸಿಟಿ 10 ಬ್ಲೌಸ್. ಏನಂದರೆ ಒಂದೇ ಅಲ್ವಲ್ಲ, ನಾನಿವಾಗ ಆ ಕಡೆ ವರ್ಕು ನೋಡಬೇಕು, ಎಂಬ್ರಾಯ್ಡ್ರಿನೂ ನೋಡಬೇಕು, ಎಲ್ಲ ಕಡೆಯೂ ಮ್ಯಾನೇಜ್ ಮಾಡಬೇಕಲ್ವ. ನನ್ನ ಮಗಳನ್ನ ಇವಾಗ ಸೋಮವಾರದಿಂದ ಕಳಿಸ್ತಾ ಇದ್ದೀನಿ ಸ್ಕೂಲಿಗೆ. ಪರವಾಗಿಲ್ಲ, ಹೋಗ್ತಾ ಇದ್ದಾಳೆ. ಈಗ ಸ್ವಲ್ಪ ಸ್ಟೆಪ್ಸ್ ಎಲ್ಲ ಹತ್ತುತ್ತಾಳೆ, ಮೆಟ್ಲು ಹತ್ತುತ್ತಾಳೆ. ಹಾಗಾಗಿ ಮುಂಚೆ ಸ್ವಲ್ಪ ಬ್ಯಾಕ್ ಪೇಯ್ನು ಅಂತಿದ್ಲು, ಬೆನ್ನೋವು ಬೆನ್ನೋವು. ಯಾಕೆ ಈಗ ಅನಸ್ತೇಷ್ಯ ಕೊಟ್ಟಿದ್ದಾರಲ್ವ, ಇದಕ್ಕೆ ಏನು ಬೆನ್ನಲ್ಲಿ ನೀರು ತೆಗೆದು ಟೆಸ್ಟ್ ಮಾಡ್ತಾರೆ ನೋಡಿ, ಅದಕ್ಕೆ ಅನಸ್ತೇಷ್ಯ ಕೊಟ್ಟಿದ್ರಲ್ವ. ಈಗ ನಮಗೆ ಅನಸ್ತೇಷ್ಯ ಕೊಟ್ಟರೆ ಈಗ ಡೆಲಿವರಿ ಟೈಮಲ್ಲೆಲ್ಲ ಕೊಡ್ತಾರಲ್ವ, ನಮಗೆ ಕೊಟ್ಟಾವಾಗಲೇ ನಾವು ಸುಧಾರಿಸ್ಕೊಳ್ಳೋಕೆ ಎಷ್ಟು ತಿಂಗಳುಗಳು ಬೇಕಲ್ವ. ಹಾಗಾಗಿ ಈಗ ಅದು ಚಿಕ್ಕ ಮಗು ಅಲ್ವಾ, ಅವಳಿಗೆ ಕೊಟ್ಟಿದ್ದರು. ಯಾವಾಗಲೂ ಬೆನ್ನೋವು ಬೆನ್ನೋವು ಅಂತಿದ್ಲು. ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಆ ಥರ ಬೆನ್ನೋವು ಅಂತ ಏನು ಹೇಳ್ತಿಲ್ಲ. ಮತ್ತು ಅವಳಿಗೂ ಸ್ಕೂಲ್ಗೆ ಹೋದರೆ ಸ್ವಲ್ಪ ಚೆನ್ನಾಗಿರ್ತಾಳೆ, ವಾತಾವರಣ ಎಲ್ಲ ಚೇಂಜ್ ಆಗುತ್ತಲ್ಲ, ಹಾಗಾಗಿ ಕಳಿಸ್ತಾ ಇದ್ದೀನಿ ಸ್ಕೂಲಿಗೆ. ಎಲ್ಲ ಹೇಳಿದ್ದೀವಿ ಈ ಥರ ಅವಳನ್ನ ಯಾವುದೇ ಆ್ಯಕ್ಟಿವಿಟೀಸಿಗೆ ಸೇರಿಸ್ಕೋಬೇಡಿ, ಅಂದರೆ ಡ್ಯಾನ್ಸು, ಸ್ಪೋರ್ಟ್ಸು ಅದಕ್ಕೆಲ್ಲ ಏನಕ್ಕೂ ಸೇರಿಸ್ಕೋಬೇಡಿ ಅಂತ ಹೇಳಿ. ಸದ್ಯ ಹೋಗ್ಬಿಟ್ಟು ಬರ್ತಾಯಿದ್ದಾಳೆ ಖುಷಿಯಿಂದನೇ. 2 ಡೇಸ್ ಮತ್ತು ಸ್ಕೂಲಿಂದ ಬಂದು ಟ್ಯೂಷನ್ಗೂ ಕೂಡ ಹೋದ್ಲು. ಆಮೇಲೆ ನಾನು ಹೋಗಲ್ಲ, ನಂಗೆ ಇಂಟ್ರೆಸ್ಟ್ ಇಲ್ಲ, ನಂಗೆ ಆಟಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ ಅಂತ ಹೇಳಿ ಹೋಗ್ತಾಯಿಲ್ಲ. ಸರಿ ಆಯಿತು ಬಿಡು ಅಂತ ಹೇಳಿ ಕಳಿಸ್ತಾ ಇಲ್ಲ ಟ್ಯೂಷನ್ಗೂ. ಇವಾಗ ಅವ್ರನ್ನೂ ನೋಡಿಕೊಂಡು ಮಕ್ಕಳನ್ನ, ಏಕೆಂದರೆ ಏನೋ ಕಾಲೇಜಿಗೆ ಹೋಗೋ ಮಕ್ಕಳಾಗಿರಲಿ, ಒಂದು ಹೈಸ್ಕೂಲ್ ಮಕ್ಕಳಾಗಿರಲಿ, ಅವ್ರನ್ನ ನೋಡ್ಕೊಳ್ಳೋದು ಏನು ತುಂಬ ಕಷ್ಟ ಏನಿಲ್ಲ. ಅವ್ರ ಪಾಡಿಗೆ ಅವರೆಲ್ಲನೂ ಅವ್ರದ್ದು ಕೆಲಸಗಳನ್ನ ಅವ್ರು ಮಾಡ್ಕೋತಾರೆ. ನಾವು ಇವಾಗ ಅವಳು UKG ಮಗು, ಅವಳನ್ನ ಇಟ್ಕೊಂಡು, ನನ್ನ ಮಗನೂ ಅಷ್ಟೇ ಇವಾಗ ಥರ್ಡ್ ಸ್ಟ್ಯಾಂಡರ್ಡು, ಆ ಮಕ್ಕಳನ್ನ ಇಟ್ಕೊಂಡು ನಾವು ಅವ್ರನ್ನೂ ಸಂಭಾಳಿಸ್ಕೊಂಡು ಈ ಕೆಲಸನೂ ಮಾಡ್ತಾಯಿದ್ದೀವಿ ಅಂತಂದರೆ ಹೆಂಗೆ ಮಾಡಬೇಕು, ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ಕೋಬೇಕಲ್ವಾ? ಹಾಗಾಗಿ ತುಂಬ ಜನ ಅದನ್ನೇ ಕೇಳ್ತಾ ಇರ್ತಾರೆ, ಹೆಂಗೆ ಮಾಡ್ತೀರಾ ನೀವು, ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ತೀರಾ, ಇಷ್ಟೊಂದು ಕೆಲಸ ಹೆಂಗೆ ಮಾಡ್ತೀರಾ ಅಂತ. ಇಷ್ಟೊಂದು ಕೆಲಸ ನನಗೆ 10 ಕೈ ಇಲ್ಲ ಅಲ್ವಾ, 10 ಕೈ 10 ಕಾಲು ಇದ್ದಿದ್ರೆ ಎಲ್ಲ ಕಡೆಗೂ ಒಂದೊಂದು ಹಾಕ್ಬೋದಾಗಿತ್ತು. ಬಟ್ ಇಲ್ವಲ್ಲ, ಅದಕ್ಕೇ ನಾನು ಕೂಡ ನಮ್ಮ ವರ್ಕರ್ಸ್ನ ಇಟ್ಕೊಂಡು ಒಂದು ಟೀಮ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಈಗ ಇವತ್ತು ಆ್ಯಕ್ಚುಲಿ ಅಂಕಲ್ ಕೂಡ ಒಂದಿನ ಬಿಟ್ಟು ಒಂದಿನ ಬರೋದು ಈ ಥರ ಮಾಡ್ತಾಯಿದ್ದಾರೆ. ಅವರು ಕಂಟಿನ್ಯೂಸ್ ಆಗಿ ಬಂದರು ಅಂದರೆ ನನಗೆ ಹೆಂಗೋ ಒಂದು ಸ್ವಲ್ಪ ಮಾಡ್ತಿದ್ದೆ. ಬಟ್ ಅಂಕಲ್ಲು ಬರ್ತಾಯಿಲ್ಲ. ಇವತ್ತು ಬಂದಿದ್ದಾರೆ. ಈಗ ಅವರಿಗೆ ವರ್ಕ್ ಮಾಡೋಕ್ಕೆ ಕೊಟ್ಬಿಟ್ಟು ಬಂದಿದ್ದೀನಿ. ನಾನು ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಬೆಳಗ್ಗೆನೇ ಹೋದೆ. ಮಕ್ಕಳು ನಿಂಗೆ ಕಳಿಸಿದ ತಕ್ಷಣ 8:30ಗೆ ಅಂಗಡಿಗೆ ಬಂದುಬಿಟ್ಟಿದ್ರು ಅಂಕಲ್ಲು. ಅಲ್ಲೂ ಓಡೋಗಿ ಅವ್ರಿಗೆ ಕೆಲಸ ಕೊಟ್ಟು ಅಂಗಡಿ ಸ್ವಲ್ಪ ಕ್ಲೀನ್ ಮಾಡಿ ಮತ್ತೆ ಇವಾಗ ಮನೆ ಕಟ್ಟಿಂಗ್ ಅವ್ರಿಗೆ ಕೊಟ್ಬಿಟ್ಟು ಅವರು ಹೊಲಿತಾ ಇದ್ದಾರೆ. ಆಶಾ ಅವ್ರು ಬಂದು ಹೊಲಿತಾ ಇದ್ದಾರೆ. ನಾನು ಟಿಫನ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ. ಅದೇ ಗ್ಯಾಪಲ್ಲಿ ಒಂದು ತುಂಬ ದಿನ ಆಯ್ತಲ್ವ ವಿಡಿಯೋ ಹಾಕಿ ಅಂತ ಹೇಳಿ ಅದೇ ಗ್ಯಾಪಲ್ಲಿ ಒಂದು ವಿಡಿಯೋ ಎಡಿಟ್ ಮಾಡೋಣ ಅಂತ ಮಾಡಿ ಹಾಕ್ತಾಯಿದ್ದೀನಿ. ಬಟ್ ಮಾನ್ಯವರು ಬರ್ತಾಯಿದ್ದಾರೆ. ಅವರು ಕೂಡ ಊರಿಗೆ ಹೋಗಿದ್ರು. ಅವರು ಹುಬ್ಳಿಯವರು, ಅವರು ಕೂಡ ಊರಿಗೆ ಹೋಗಿದ್ದರು. ಇವಾಗ ಬರ್ತಾಯಿದ್ದಾರೆ ಅವರೂ ನಿನ್ನೆಯಿಂದ. ಅವರ ಸ್ವಲ್ಪ ನಂಗೆ ಹೆಲ್ಪ್ ಮಾಡ್ತಾರೆ. ಅಂದರೆ ಇವಾಗ ಇದು ಮದುವೆ ಬ್ಲೌಸ್ಗಳಿಗೆಲ್ಲ ಸ್ಟೋನ್ಸ್ ಹಾಕೋದು, ನಿನ್ನೆ ಸ್ಟೋನ್ ಸ್ಯಾರಿಗಳನ್ನ ಜಿಗ್ಜಾಗ್ ಮಾಡಿಕೊಟ್ರು. ಮತ್ತು ಇನ್ನೊಬ್ರು ಇದ್ದಾರೆ, ಫಾಲ್ಸು ಎಲ್ಲ ಹಾಕ್ಕೊಡ್ತಾರೆ, ಉಕ್ಸ್ ಫಾಲ್ ಎಲ್ಲ ಮೀನಮ್ಮ ಅವರು ಉಕ್ಸ್ ಹಾಕ್ಕೊಡ್ತಾರೆ. ಇವಾಗ ನೈಟಲ್ಲಿ ತಗೊಂಡೋಗಿ ಮನೆಗೆ ಅವರೇ ಉಕ್ಸ್ ಹಾಕ್ತಾಯಿದ್ದಾರೆ. ಈಗ ಫಾಲು ಎಲ್ಲ ಸ್ಟಿಚ್ ಮಾಡೋರು ಒಬ್ಬರಿದ್ದರು, ಅವರು ಕೂಡ ನೆನ್ನೆಯಿಂದ ಮಾಡ್ತಾಯಿದ್ದಾರೆ. ಈಗ ಆಶಾ ಮತ್ತು ಮಂಜುಳಾ ಅವರೇ ಇಬ್ಬರೂ ಅಲ್ಲ ಹಾಗೆ ಬ್ಲೌಸ್ ಸ್ಟಿಚ್ ಮಾಡ್ದಂಗೆ ಒಂದೊಂದು ಒಂದೊಂದು ಫಾಲ್ಸ್ ಎಲ್ಲ ಹಾಕ್ಸ್ತಾ ಇದ್ದೆ ಅವ್ರ ಕೈಲೇ. ಇವಾಗ ಇವರೇ ಬಂದು ಫಾಲ್ಸ್ ಎಲ್ಲ ಹಾಕ್ಕೊಡ್ತಾ ಇದ್ದಾರೆ. ಯಾಕಂದರೆ ಈಗ ಫಾಲು ಜಿಗ್ಜಾಗು ಎಲ್ಲ ಮಾಡಿ ಎತ್ತಿಟ್ಟರೆ ನಾನು ಕುಚ್ಚು ಹಾಕೋಕೆ ಕೊಡಬೇಕು ಕೆಲವೊಂದು ಸ್ಯಾರಿಗಳನ್ನ. ಅವರು ಕುಚ್ಚೆಲ್ಲ ಹಾಕಿಸಿ, ಇನ್ನೊಬ್ರು ಇದ್ದಾರೆ ಕುಚ್ಚು ಹಾಕ್ತಾರೆ ಅವರು, ಅವ್ರ ಹತ್ರ ಕುಚ್ಚು ಹಾಕಿಸಿ ನಾನೆಲ್ಲ ಎತ್ತಿಟ್ಬಿಟ್ರೆ ಬ್ಲೌಸ್ದೊಂದು ಹೊಲಿದು ಎಲ್ಲ ಉಕ್ಸೆಲ್ಲ ಹಾಕಿ ಓರ್ಲಕ್ಕೆಲ್ಲ ರೆಡಿ ಆಯಿತು ಅಂದರೆ ಒಂದೊಂದು ಮದುವೆದು ಅದು ರೆಡಿ ಮಾಡಿಡಬೇಕು. ಇವಾಗ ಆಲ್ರೆಡಿ ಒಂದು ಮದುವೆದು ಇನ್ನು ಒಂದು ಬ್ಲೌಸ್ ಇದೆ, ಅಂಕಲ್ ಮಾಡ್ತಾಯಿದ್ದಾರೆ. ಅದು ಒಂದು ಇನ್ನೊಂದು ಸ್ಟಿಚ್ ಮಾಡ್ತಿದ್ದಾರೆ ಆಲ್ರೆಡಿ. ಅವೆರಡು ಆದರೆ ಅವರದ್ದೆಲ್ಲ ಕಂಪ್ಲೀಟ್ ಆಗುತ್ತೆ. ಇನ್ನೊಂದು ಕುಚ್ಚೊಂದು ಹಾಕಿಸ್ಬೇಕು, ಅದೊಂದು ಒಂದು ಸ್ಯಾರಿಗೆ ಮಾತ್ರ ಅದು ಹಾಕಿಸಿ ಎಲ್ಲ ರೆಡಿ ಮಾಡಿಟ್ರೆ. ಮತ್ತು ಈಗ ನೆಕ್ಸ್ಟ್ ಮದುವೆದು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಆಲ್ರೆಡಿ ಹಾಕ್ಬಿಟ್ಟು ಬಂದಿದ್ದೀನಿ. ಒಂದು ಸ್ಲೀವ್ ಆಗಿದೆ, ಇನ್ನೊಂದು ಸ್ಲೀವ್ ಹಾಕ್ಬಿಟ್ಟು ಬಂದಿದ್ದೀನಿ. ಹೇಗೆ ಅಂದರೆ ಎಷ್ಟು ಕೆಲಸ ಇದೆ ಅಂದರೆ ಅದನ್ನು ಹೇಳೋಕ್ಕೂ ಟೈಮ್ ಸಾಕಾಗ್ತಿಲ್ಲ, ಅಷ್ಟು ಕೆಲಸ ಇದೆ. ಎಲ್ಲ ನೋಡ್ಕೊಂಡು ಮ್ಯಾನೇಜ್ ಮಾಡಿ. ಬಟ್ ಎಷ್ಟು ಟೆನ್ಷನ್ ಅಂತಂದರೆ, ಅದೇ ಹೇಳಿದ್ನಲ್ಲ ಮೊನ್ನೆ 10:30ಗೆ ಏನು ನನಗೆ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ ಟೆನ್ಷನಿಗೆ. ಡೋರ್ ಕ್ಲೋಸ್ ಮಾಡಿಕೊಂಡು 10:30ಗೆ ಅಂಗಡಿದು ನೈಟ್ 10:30ಗೆ ಕ್ಲೋಸ್ ಮಾಡ್ಕೊಂಡು ಬಂದುಬಿಟ್ಟೆ ಮನೆಗೆ. ಯಾಕಂದರೆ ತಲೆನೇ ಓಡ್ತಾ ಇಲ್ಲ, ಏನಪ್ಪ ಇದು ಏನೂ ಆಗ್ತಾಯಿಲ್ಲ, ಏನು ಮಾಡೋದು ಅಂಥೇಳಿ. ಆಮೇಲೆ ಕೂಲಾಗಿ ಸ್ವಲ್ಪ ನಾನೇ ಇವಾಗ ಅದು ಇದು ಅಂತ ಲೋ BP ಮಾಡ್ಕೊಂಬಿಟ್ರೆ ಕೆಲಸ ಆಗಲ್ಲ ಅಂಥೇಳಿ ಈ ಸುಮ್ಮನೆ ಕರೆಕ್ಟ್ ಊಟ ತಿಂಡಿ ಮಾಡಿಕೊಂಡು ಸದ್ಯಕ್ಕೆ ಇವಾಗ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ, ನೋಡೋಣ ಆಗಿದ್ದಾಗಲಿ ಅಂತ ಹೇಳಿ. ಇನ್ನು ಈ ಮದುವೆ ಜೊತೆಗೆ ಅದು ಇದು ಮುಂಚೆ ಕೊಟ್ಟಿರೋದು ಬ್ಲೌಸು ಅದು ಇದು ಅಂತ ಕೇಳ್ತಾನೆ ಇದ್ದಾರೆ. ಯಾವ್ದು ಮಾಡೋದು ಯಾವ್ದು ಬಿಡೋದು ಗೊತ್ತಾಗ್ತಿಲ್ಲ. ಬಟ್ಟೆಗಳು ಹೊಸ್ದಾಗಂತೂ ತಗೋತಾ ಇಲ್ಲ, ಇರೋದನ್ನು ಮುಗಿಸ್ಬೇಕು. ಈ ಮಂಜುಳಾ ಬರೋದು ಮತ್ತೆ ಸೋಮವಾರನೇ ಕೆಲ್ಸಕ್ಕೆ ಬರೋದು. ಅಲ್ಲಿವರೆಗೆ ಹೆಂಗಪ್ಪ ಮ್ಯಾನೇಜ್ ಮಾಡೋದು ಅನ್ನಂಗಾಗಿದೆ. ಅದಕ್ಕೋಸ್ಕರ ನಾನು ವೀಡಿಯೋನು ಎಡಿಟ್ ಮಾಡಿಲ್ಲ. ಏನಿಲ್ಲ, ಯಾಕಂದರೆ ರಿಸ್ಕ್ ತಗೊಳ್ಳೇಬೇಕು. ನನಗೆ ರಿಸ್ಕ್ ತಗೋಬೇಕು ಈ ಥರ ಎಲ್ಲ ನನ್ನ ಲೈಫಲ್ಲಿ ಮುಂದೆ ಬರಬೇಕು ಅನ್ನೋದು ತುಂಬಾ ಇದೆ. ಯಾಕಂದರೆ ಏನು ಎಲ್ಲರೂ ಮಾಡೋದೇ ಅಲ್ವಾ, ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಮಕ್ಳನ್ನ ನೋಡ್ಕೊಂಡು ಗಂಡನ್ನ ನೋಡ್ಕೊಂಡು ಎಲ್ಲರೂ ಮಾಡೋದೇನೆ. ಅದ್ರ ಜೊತೆಗೆ ನಾವು ಏನು ಎಕ್ಸ್ಟ್ರಾ ಎಫರ್ಟ್ ಹಾಕಿ ಮಾಡ್ತಾಯಿದ್ದೀವಿ ಅದೇ ಅಲ್ವಾ ನಮ್ಮ ಲೈಫಲ್ಲಿ ಏನಾದರೂ ಹೈಲೈಟ್ ಆಗೋದು. ಅದನ್ನೇ ಅಲ್ವಾ ಹೇಳೋದು. ಇವಾಗ ನಾನು ನಿಮ್ಮ ಥರ ಎಲ್ಲ ಬರೀ ಅಡುಗೆ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಮಕ್ಕಳು ನೋಡಿಕೊಂಡು ಇದ್ದಿದ್ರೆ ನನಗೂ ಏನು ಡಿಫ್ರೆನ್ಸ್ ಇರಲಿಲ್ಲ, ನಿಮಗೂ ಏನು ಡಿಫ್ರೆನ್ಸ್ ಇರಲಿಲ್ಲ ಅಲ್ವಾ. ಅವರು ನಮ್ಮ ಥರನೇ ಏನೋ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡಿರ್ತಾಯಿದ್ರಲ್ವ. ಇವಾಗ ಯಾಕೆ ನೀವು ನನ್ನ ಇನ್ಸ್ಪಿರೇಷನಾಗಿ ತಗೋತೀರಾ ಅಲ್ವಾ? ಎಷ್ಟೊಂದು ಜನ ಹೇಳ್ತೀರಾ ನೀವೇ ನನಗೆ ಇನ್ಸ್ಪಿರೇಷನ್ನು ಅಂತ ಹೇಳಿ. ಯಾಕಂದರೆ ನನಗೆ ಬೇಕಾದಷ್ಟು ಆಪ್ಷನ್ಸ್ ಇದೆ, ಇದೇ ಕೆಲಸ ಮಾಡಬೇಕು ಅಂತ ಇಲ್ಲ. ಯಾಕಂದರೆ ನಾನು LLB ಮಾಡಿರೋದು, ಲಾ ಮಾಡಿರೋದು, ಆ ಲಾ ಕಂಪ್ಲೀಟ್ ಆಗಿ ಆಲ್ರೆಡಿ ನನಗೆ ಎನ್ರೋಲ್ಮೆಂಟ್ ಸರ್ಟಿಫಿಕೇಟ್ ಎಲ್ಲ ಸಿಕ್ಕಿನೇ, ನನಗೆ ಎನ್ರೋಲ್ಮೆಂಟ್ ಸರ್ಟಿಫಿಕೇಟ್ ಸಿಕ್ಕಿನೇ 7 ಇಯರ್ಸ್ ಆಗಿದೆ. ನಾನು ಹೋಗ್ಬೋದು, ಅಂದರೆ ಯಾವಾಗ ಬೇಕಾದ್ರೂ ಹೋಗ್ಬೋದು ಕೆಲಸಕ್ಕೆ. ನಾನು ಇನ್ನೂ ಟೈಮ್ ಇದೆಯಲ್ಲ, ಮಕ್ಕಳು ಸ್ವಲ್ಪ ದೊಡ್ಡವರಾಗಿ ಅವ್ರವ್ರ ಕೆಲಸ ಅವರವರೇ ಮಾಡ್ಕೊಳ್ಳೋಂಗೆ ಆದಮೇಲೆ ನೋಡೋಣ, ಆಮೇಲೆ ಹೋಗೋಣ ಅಂತ ಹೇಳಿನೇ ನಾನು ಸ್ಟಾಪ್ ಮಾಡಿ ಈ ಕೆಲಸ ಮಾಡ್ತಾಯಿದ್ದೀನಿ. ಇಷ್ಟು ಇಲ್ಲಿವರೆಗೆ ಬಂದಿದ್ದೀನಿ. ಹಾಗಾಗಿ ಏನಕ್ಕೆ ನೀವು ನನ್ನ ಇನ್ಸ್ಪಿರೇಷನ್ನಾಗಿ ತಗೋತೀರಾ? ನಿಮ್ಮ ಥರನೇ ಆಗಬೇಕು, ನಾನು ಒಂದು ಶಾಪ್ ಓಪನ್ ಮಾಡಬೇಕು, ನಾನು ಸ್ವಲ್ಪ ಜನಕ್ಕೆ ನಿಮ್ಮ ಥರನೇ ಕೆಲಸ ಕೊಡಬೇಕು ಅನ್ನೋದು ನಿಮಗೂ ನನ್ನ ನೋಡಿ ಇನ್ಸ್ಪಿರೇಷನಾಗಿ ತಗೊಂಡು ನೀವು ಹಂಗೆ ಅನ್ಕೋತೀರಲ್ವ? ಅದು ಲೈಫಲ್ಲಿ ಒಂದು ಇರಬೇಕು, ಒಂದು ಗುರಿ ಅಂತ ಇರಬೇಕು, ಒಂದು ಏನಾದರೂ ಮಾಡಬೇಕು ಅನ್ನೋ ಹಠ ಇರಬೇಕಲ್ವ? ಹಾಗಾಗಿ ಎಲ್ಲರೂ ಇರೋ ಥರನೇ ಇದ್ದರೆ ಏನೂ ಯೂಸ್ ಇಲ್ಲ ಅಲ್ವಾ? ನಾವೊಂದು ಸ್ವಲ್ಪ ಡಿಫ್ರೆಂಟಾಗಿರೋಣ ಅನ್ನೋದನ್ನು ಯೋಚನೆ ಮಾಡಬೇಕು. ನಾನಂತೂ ಹಾಗೇನೆ, ನಾನು ಡಿಫ್ರೆಂಟಾಗಿರಬೇಕು, ಏನಾದರೂ ಅಚೀವ್ ಮಾಡಬೇಕು. ಅದು ಕಷ್ಟ ಆದ್ರೂ ಪರವಾಗಿಲ್ಲ, ಮಾಡಲೇಬೇಕು. ಅದು ನನ್ನ ಮೈಂಡ್ಸೆಟ್ಟು ಹಾಗೆ ಇರೋದು ನಾನು ಯಾವಾಗ್ಲೂ. ಏನೇ ಒಂದು ಕೆಲಸದಲ್ಲಿ ನನಗೆ ಇಂಟ್ರೆಸ್ಟ್ ಇದೆ ಅಂತ ಅಂದರೆ ಆ ಕೆಲಸದಲ್ಲಿ ಮುಂದೆ ನುಗ್ಗಬೇಕು. ಅಯ್ಯೋ ಹಂಗೆ ಮಾಡಿದ್ರೆ ಆಗುತ್ತಾ, ಹಿಂಗೆ ಮಾಡಿದರೆ ಇದೆಲ್ಲ ಎಲ್ಲಾಗುತ್ತೆ, ಇದೆಲ್ಲ ನಮ್ಮ ಕೈಲಾಗುತ್ತಾ, ಇಲ್ಲ ಸುಮ್ಮನೆ ನೋಡೋಕ್ಕಷ್ಟೇ ಚೆಂದ, ನಮಗೆಲ್ಲ ಮಾಡೋಕ್ಕಾಗಲ್ಲ. ರಿಸ್ಕೇ ತಗೊಳ್ಳಿಲ್ಲ ಅಂತ ಅಂದರೆ ನೀವು ಲೈಫಲ್ಲಿ ಏನು ಮಾಡ್ತೀರಾ ಅಲ್ವಾ? ಎಲ್ಲನೂ ನಾವು ಸುಮ್ಮನೆ ಮನ್ಸಲ್ಲಿ ಅಂದ್ಕೊಬಿಟ್ರೆ ಅದೆಲ್ಲ ಆಗಲ್ಲ ಆಗಲ್ಲ, ನೋಡಲ್ಲ ಮಾಡಲ್ಲ ಅಂತ ಹೋಗ್ಬೇಕಲ್ಲ, ಮುಂದೆ ನುಗ್ಗಬೇಕಲ್ವಾ? ಹಾಗೆ ಮಾಡ್ತಾ ಇರಬೇಕು ನೀವು ಎಲ್ಲನೂ. ನನಗೆ ಮಕ್ಕಳಿದ್ದಾರೆ, ನಾನು ಮಕ್ಕಳನ್ನೇ ನೋಡ್ಕೋಬೇಕು, ನನ್ನ ಗಂಡನ್ನೇ ನೋಡ್ಕೋಬೇಕು, ಏನಿಲ್ಲ ಎಲ್ಲನೂ ಮ್ಯಾನೇಜ್ ಮಾಡಿಕೊಂಡೇ ಮಾಡಬೇಕು. ಇವಾಗ ನನ್ನ ಗಂಡನೂ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಮಾಡೋಕ್ಕಾಗ್ತಿತ್ತಾ? ಇಲ್ಲಮ್ಮ ಮಾಡು ನೀನು, ನಿನಗೆ ಏನು ಇಂಟ್ರೆಸ್ಟ್ ಇದೆಯೋ ಅದನ್ನು ಮಾಡು, ಸಪೋರ್ಟಿವ್ ಆಗಿದ್ದಾರೆ ಅವರೂ. ಇಲ್ಲ ಅಡುಗೆ ಇವತ್ತಾಗಲಿಲ್ವಾ ಬಿಡಮ್ಮ ನಾನೇ ಮಾಡ್ತೀನಿ, ಈ ಥರ ನಮ್ಗೆ ನಮ್ಮ ಹಸ್ಬೆಂಡ್ ಆಗಲಿ ಮಕ್ಕಳಾಗಲಿ ನಮ್ಗೆ ಸಪೋರ್ಟಿವ್ ಆಗಿದ್ದವಾಗ ನಾವು ಯಾಕೆ ಮಾಡಬಾರ್ದು? ಸಪೋರ್ಟ್ ಮಾಡಲ್ಲ ಏನಿಲ್ಲ, ನೀನು ಇಷ್ಟರಲ್ಲೇ ಇರಬೇಕು, ನೀನು ಹೀಗೆ ಇರಬೇಕು ಅನ್ನೋರ ಹತ್ರ ಆದರೆ ಇನ್ನೇನು ಮಾಡೋಂಗಿಲ್ಲ, ಕಾಂಪ್ರಮೈಸ್ ಆಗಲೇಬೇಕಾಗುತ್ತೆ ನಾವು. ನಮಗೆ ಈ ಥರ ಸಪೋರ್ಟ್ ಮಾಡೋರೆಲ್ಲ ಫ್ಯಾಮಿಲಿ ಇದ್ದಾಗ ನಾವು ಮಾಡ್ಬೋದಲ್ವ, ಏನು ಬೇಕಾದ್ರೂ ಮಾಡ್ಬೋದು. ಹಾಗೆ ನಾನು ಕೂಡ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಎಷ್ಟೇ ಕಷ್ಟ ಆದ್ರೂ ರಿಸ್ಕ್ ತೊಗೊಂಡು ಮಾಡ್ತೀನಿ ನಾನು, ಅದು ಛಲ ನನ್ನ ಹತ್ರ ಇದೆ, ಅದನ್ನು ತೋರಿಸ್ಬೇಕಲ್ಲ. ಹೌದು ನಮ್ಮ ಹತ್ರ ಅದು ಕೆಪಾಸಿಟಿ ಇದೆ ಅಂತ ಹೇಳಿ ತೋರಿಸ್ಬೇಕಲ್ವ, ಮಾಡ್ತೀನಿ. ಹಾಗಾಗಿ ಏನೂ ಮಾಡೋಂಗಿಲ್ಲ, ಮಾಡಬೇಕು. ಕೆಲವೊಂದು ಹೆಣ್ಮಕ್ಳಿಗೆ ಲೈಫಲ್ಲಿ ತುಂಬ ಅವಶ್ಯಕತೆ ಇರುತ್ತೆ, ಕೆಲಸ ಅನ್ನೋದು ತುಂಬ ಅವಶ್ಯಕತೆ ಇರುತ್ತೆ. ಅವರಿಗೆ ಒಂದು ಮೋಟಿವೇಶನ್ ಸಿಗಲಿ ಅಂತ ಹೇಳಿ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಎಲ್ಲರೂ ಎಲ್ಲ ಕೆಲಸನೂ ಮಾಡ್ಬೋದು ಆರಾಮಾಗಿ, ಏನು ಕೆಲಸ ಬೇಕಾದ್ರೂ ಮಾಡ್ಬೋದು. ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ಮುನ್ನುಗ್ಗಿ ಆಯಿತಾ, ಯೋಚನೆ ಮಾಡೋದು ಬೇಡ, ಎಲ್ಲ ಸಕ್ಸಸ್ ಸಿಗುತ್ತೆ. ಏನು ಸಡನ್ ಅಂತ ಸ್ಟಾರ್ಟಿಂಗಲ್ಲೇ ಸಿಗುತ್ತೆ ಅಂತ ಇಲ್ಲ ಆಯಿತಾ. ಎಲ್ಲ ಅವಮಾನಗಳನ್ನ ದಾಟಿ ಬಂದಾಗಲೇ ನಮಗೆ ಸನ್ಮಾನ ಅನ್ನೋದು ಸಿಗೋದು ಅಲ್ವಾ. ಹಾಗಾಗಿ ಆ ಮಾತಾಡೋರು ಮಾತಾಡ್ಕೊತಾ ಇರಲಿ, ಆಡ್ಕೊಳ್ಳೋರು ಆಡ್ಕೊತಾ ಇರಲಿ. ಏನು ಗೊತ್ತಾ, ಮಾತಾಡೋರಿಗೆ ಫಸ್ಟ್ ಆಫ್ ಆಲ್ ಇವಾಗ ನೋಡಿ ನಮಗೆ ನಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮಿಲ್ಲ, ಇನ್ನು ನಮ್ಮ ಬೇರೆಯವರು ನಮ್ಗಳ ಬಗ್ಗೆ ಯೋಚನೆ ಮಾಡಿ ಅವ್ರ ತಲೆ ಕೆಡಿಸ್ಕೊಂಡು ಮಾತಾಡ್ತಾರಲ್ವ, ಅವ್ರು ಮಾತಾಡ್ಕೊಳ್ಳಿ, ಯಾಕಂದರೆ ಅವ್ರದ್ದು ನೇಚರ್ ಹಾಗಿರುತ್ತೆ. ಅಷ್ಟು ಫ್ರೀ ಇರ್ತಾರೆ, ಅಷ್ಟು ಖಾಲಿ ಇರ್ತಾರೆ ಅಂತ ಅರ್ಥ ಅಲ್ವಾ. ಹಾಗಾಗಿ ಅಕ್ಕಪಕ್ಕದವ್ರು ಏನು ಅನ್ಕೋತಾರಪ್ಪ, ಅವ್ರು ಏನು ಅನ್ಕೋತಾರೆ, ಇವ್ರು ಏನು ಅನ್ಕೋತಾರೆ, ಅವ್ರು ನಮ್ಮ ಬಗ್ಗೆ ಹಿಂಗೆ ಮಾತಾಡ್ತಾರೆ, ಇವ್ರು ನಮ್ಮ ಬಗ್ಗೆ, ಯಾಕ್ರೀ ನಿಮ್ಮ ತಲೆ ಅಷ್ಟು ಫ್ರೀಯಾಗಿ ಇಟ್ಕೋತೀರಾ ಯೋಚನೆ ಮಾಡೋಕ್ಕೆ ಅಲ್ವಾ. ಅವ್ರು ಹಂಗೆ ಮಾತಾಡ್ತಾ ಇದ್ದಾರೆ ನಮ್ಮ ಬಗ್ಗೆ, ಇವ್ರು ಹಿಂಗೆ ಮಾತಾಡ್ತಾರೆ, ನೀವೇ ಯೋಚನೆ ಮಾಡೋಕ್ಕೆ ಅದೊಂಥರ ಭ್ರಮೆ ಬೆಳೆಸ್ಕೊಂಬಿಡ್ತೀರ ಅಷ್ಟೇ. ಅವ್ರು ನಮ್ಮ ಬಗ್ಗೆ ಹಿಂಗೆ ಮಾತಾಡ್ತವ್ರೆ, ಅಷ್ಟೊಂದು ತಲೆ ಖಾಲಿ ಇಟ್ಕೊಳ್ಳೇಬೇಡಿ ನೀವು, ಏನಾದರೂ ಒಂದು ಕೆಲಸ ಮಾಡ್ತಾಯಿರಿ ಆಯಿತಾ. ಇದು ಆ್ಯಕ್ಚುಲಿ ಎಂಬ್ರಾಯ್ಡ್ರಿ ವರ್ಕು ಟೈಲರಿಗೆ ಅಂತ ಹೇಳಿ ಮಾಡಿಕೊಟ್ಟಿದ್ವಿ. ಇವಾಗ ನೋಡಿ ನನ್ನ ಕೆಲಸದ ಮಧ್ಯೆ ಸುಮಾರು ಬ್ಲೌಸಸ್ಸು ಟೈಲರಿಗೆ ಮಾಡಿಕೊಟ್ಟಿರೋದು.
ಏನು ಮಾಡೋದು, ಇಷ್ಟೆಲ್ಲ ಮ್ಯಾನೇಜ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಇದೊಂದು ಶೇಪು, ಈ ಶೇಪೇ ಬೇಕು ಅಂತ ಕೇಳಿದರು. ಆ ಶೇಪು ರೆಡಿ ಮಾಡಿಕೊಂಡು ಮಾಡಿಕೊಟ್ಟಿದ್ದೀನಿ. ವರ್ಕು ಟೈಲರ್ಗೂ ಮಾಡಿಕೊಟ್ಟಿದ್ದೀನಿ. ಇನ್ನು ನಮ್ಮದು ಮಾಡ್ತಾಯಿದ್ದೀನಿ. ನಮ್ಮದು ಇನ್ನೂ ಆಗ್ತಾನೇ ಇಲ್ಲ ಮದುವೆ ಬ್ಲೌಸ್ಗಳು. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ತುಂಬ ಜನಕ್ಕೆ ಒಂದು ಮೋಟಿವೇಶನ್ ಸಿಕ್ಕಿದೆ, ನೀವು ಲೈಫಲ್ಲಿ ಏನಾದರೂ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು ಅನ್ನೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಬೇಕಾದಷ್ಟು ವರ್ಕ್ಗಳನ್ನ ಆಗ್ತಾಯಿದೆ. ಡೈಲಿ 10-10 ಬ್ಲೌಸ್, 11 ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದಾರೆ ಅಂದರೆ ಎಲ್ಲಿ ತೋರ್ಸೋದು ಅದನ್ನೆಲ್ಲ? ಅಷ್ಟು ಬಟ್ಟೆಗಳಿದ್ದಾವೆ. If possible ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ಎಲ್ಲ. ಆದರೆ ತಗೊಂಡೋದ್ರೆ ಏನು ಮಾಡೋಕ್ಕಾಗಲ್ಲ. ಎಷ್ಟೊಂದು ಬ್ಲೌಸ್ಗಳು ವೀಡಿಯೋನೂ ಇಲ್ಲ, ಫೋಟೋನೂ ಇಲ್ಲ, ಯಾಕಂದರೆ ಅಷ್ಟು ಟೈಮೂ ಇಲ್ಲ. ಈಗಾಗಲೇ ನೋಡಿ, ಇವಾಗ 16 ನಿಮಿಷ ನಾನು ನಿಮ್ಗೆ ಟೈಮ್ ಕೊಟ್ಟಿದ್ದೀನಿ. ಎಷ್ಟೊಂದು ಟೈಮ್ ವೇಸ್ಟೇ ಆಗೋಯ್ತು. ಓಡ್ತಾ ಇದ್ದೀನಿ ಇವಾಗ ಅಂಗಡಿಗೆ, ತಿಂಡಿ ಎಲ್ಲ ಆಯಿತು, ಹೋಗ್ತಾಯಿದ್ದೀನಿ. ಎಡಿಟಿಂಗ್ ಆಯಿತು, ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಓಕೆನಾ? Thank you for your support. ನನ್ನ ವಿಡಿಯೋನ ಶೇರ್ ಮಾಡಿ. Thank you.